ಸಮಾಧಾನ ಮಾಡಿ.
ಅಳೋಳು.
ಹಾ, ಏನ್ ಶ್ರೇಯಾ?
ಅಳೋಳು.
ಬಿದ್ದೋಗ್ಬಿಡ್ತು. ಅಯ್ಯೋ, ಪೆಟ್ಟಾಗ್ಬಿಟ್ಟಿದೆ ಶ್ರೇಯಾ.
ಏನಾಗಿದೆ ಮಗುಗೆ?
ನೋಡಿ ಡಾಕ್ಟರ್, ಏನೋ ಆಗಿದೆ. ಇಲ್ಲಿಲ್ಲ.
ನೋಡ್ತೀನಿ. ಹಾಂ, ನೋಡ್ರಿ.
Okay doctor.
ಅದಕ್ಕೆ ಇನ್ನು ನೋಡ್ಬೇಕು ಅಂತ ಒಂಚೂರು ಹಾಕಬೇಕೇನು?
ಏನ್ ಡಾಕ್ಟರ್?
ಮಗು ನೋಡ್ಬೇಡು ಅಂತ.
ಏನ್ ನೋಡ್ಬೇಡು?
ಮುಚ್ತೀನಿ.
ಏನ್ ನೋಡ್ಬೇಡು?
ಸೂಜಿ ಗೊತ್ತಾರೆ.
ಓ, ಸೂಜಿ ಕುತ್ತದ್ ನೋಡ್ಬಾರ್ದು ಅಂತ ಕಣ್ಣಿಗೆ ಮುಚ್ಕೋಬೇಕಾ?
ಹ್ಞೂ.
Okay doctor, okay. ಏನ್ ಮಾಡ್ತಿದ್ದೀರಾ ಇನ್ನು?
ಕಣ್ಣು ಮುಚ್ತಿದ್ದೀನಿ ನಾನು, ಅದಕ್ಕೇನು ಮಾಡಿದ್ದು?
ಡಾಕ್ಟರ್ ಡಾಕ್ಟರ್ ಕೆಲಸ ಮಾಡಿ ಅಂದ್ರೆ ಏನೇನೋ ಕೆಲಸ ಮಾಡ್ತಿದ್ದೀರಾ ಡಾಕ್ಟರ್. ಉಸಿರಾಡಕ್ಕೆ ಹೇಳಿ ಡಾಕ್ಟರ್.
ಉಸಿರು ಬಿಡಿ.
ಉಸಿರಾಡಕ್ಕೆ ಹೇಳಿ ಅದಕ್ಕೆ ಉಸಿರು ಬಿಡಿ ಅಂತ. ಡಾಕ್ಟರ್, ನನ್ನ ಮಗುಗೆ ಸೂಜಿ ಅಂದ್ರೆ ಭಯ ಡಾಕ್ಟರ್.
ಮುಚ್ಚಿರಿವೆ ಅಲ್ವಾ?
ಯಾ?
ಚುಚ್ಚಿ ಮುಚ್ಚಿರಿವೆ.
ಚುಚ್ಚಿದ್ದೀನಿ, ಮುಚ್ಚಿದ್ದೀನಿ. ಏ ಡಾಕ್ಟರ್, ನನ್ನ ಮಗುಗೆ ಸೂಜಿ ಅಂದ್ರೆ ಭಯ, ಕೊಡಿ ಡಾಕ್ಟರ್.
ಕೋರಿ.
ಏ ಇಲ್ಲ ಡಾಕ್ಟರ್, ಸೂಜಿ ಅಂದ್ರೆ ಭಯ ಡಾಕ್ಟರ್, ಬೇಡ.
ಇಲ್ಲಿ ಕೋರಿ. ಇಲ್ಲಿ ಕೋರಿ, ಸೂಜಿ ಗೊತ್ತಲ್ಲ.
ಮತ್ತೇನಕ್ಕೆ ಡಾಕ್ಟರ್ ಸೂಜಿ ಇಟ್ಕೊಂಡಿದ್ದೀರಾ?
ಇತ್ತೀರಿ ಕೋರಿ.
ಕೊಡಲ್ಲ ಡಾಕ್ಟರ್, ಹೋಗಿ ಡಾಕ್ಟರ್.
ಕೋರಿ.
ಏಯ್ ಹೋಗಿ ಡಾಕ್ಟರ್, ಕೊಡಲ್ಲ ಡಾಕ್ಟರ್, ಬೇಡ ಡಾಕ್ಟರ್.
ಕೋರಿ. ಇಲ್ಲಿ ಕೋರಿ, ಏನಾಗಲ್ಲ.
ಯಾಕೆ ಸೂಜಿ ಕೊಡ್ತೀರಾ ಫಸ್ಟ್ ಹೇಳಿ.
ಮಗು ಹುಷಾರಿಲ್ಲ ಅಲ್ವಾ?
ಏನ್ ಹುಷಾರಿಲ್ಲ ಅಂತಾನು ಕೇಳಿಲ್ವಲ್ಲ ಡಾಕ್ಟರ್ ನೀವು ಒಟ್ರಾಸಿ ಸೂಜಿ.
ಏನು ಹುಷಾರಿಲ್ಲ?
ಅಪ್ಪೋ, ಸೂಜಿ ಚುಚ್ಚಕ್ ಹೋಗಾದ್ಮೇಲೆ ಇವಾಗ ಏನ್ ಹುಷಾರಿಲ್ಲನಾ?
ಏನು ಹುಷಾರಿಲ್ಲ?
ಡಾಕ್ಟರ್, ಫಸ್ಟಿಂದ ಚೆಕ್ ಮಾಡ್ತೀರಾ ಹಾಗಿದ್ರೆ?
ಹ್ಮ್.
ಅದಕ್ಕೆ ಹೊಟ್ಟೆ ನೋವು, ತಲೆನೋವು, ಕಾಲು ನೋವು, ಕೈ ನೋವು.
ಆಯ್ತಾ?
ಆಯ್ತು.
ಇದು ಯಾರಿಗೋ ಯಾರು ಫೋನ್ ಮಾಡ್ತೀರಾನೆ?
Okay okay doctor.
Hello, ಸುಮ್ಕೆರಕ್ಕಾಗಲ್ವಾ ನೀವು? ಬರೀ ಬರೀ ಫೋನ್ ಮಾಡ್ತೀರಲ್ವಾ?
ಅಮ್ಮು, ತಾಳ್ಮೆಯಿಂದ ಮಾತಾಡು ಅಮ್ಮು. ಹಂಗೆಲ್ಲ ಮಾತಾಡ್ಬಾರ್ದು ಕಸ್ಟಮರ್ ಹತ್ರ, ಸಾರಿ, ಪೇಷಂಟ್ ಹತ್ರ.
ಹಲೋ, ಏನು ಪದೇ ಪದೇ ಫೋನ್ ಮಾಡಬೇಡ ಆಯ್ತಾ? ಫೋನ್ ಕಟ್ಟ.
ಏನು ಸೌಂಡ್ ಬರ್ತಿದೆ ಡಾಕ್ಟರ್?
ಕರ ಕರ.
ಹಾಂ.
ಏನಾಗಲ್ಲ, ನೀವು ಎದುರ್ಕೊಂಡಿರಿ.
ಅಯ್ಯೋ, ಆಯಿತು ಡಾಕ್ಟರ್.
ಮಾತ್ರ ಮಗು ಕೊಡಿ ಆಯ್ತಾ?
ನೀವೇ ತಿನ್ನಿಸಿ ಡಾಕ್ಟರ್.
ಏ ತಿನ್ಸಿ.
ನಂಗೆ ತಿನ್ಸಕ್ಕೆ ಬರಲ್ಲ
ನಿಮ್ಮ ಮನೆಗೆ ಹೋದ್ಮೇಲೆ ತಿನ್ಸ್ಬಿಡಿ.
ಹೇಗೆ, ಎಷ್ಟು ಹೊತ್ತು ತಿನ್ನಿಸ್ಬೇಕು ಡಾಕ್ಟರ್?
ಹೊತ್ತಾದ್ಮೇಲೆ.
ಹಾಂ, ಊಟ ಆದಮೇಲೆ. ಮೂರೊತ್ತು ಊಟ ಮಾಡ್ತೀವಿ, ಯಾವ ಊಟ ಆದಮೇಲೆ?
ಸಾರು ಊಟ.
ಸಾರು ಊಟ ಆದ್ಮೇಲೆ. ಸಮಾಧಾನ ಮಾಡಿ ಡಾಕ್ಟರ್, ಸಮಾಧಾನ ಮಾಡಿ.
ಅಳೋಳು.
ಹಾಂ, ಏನು ಶ್ರೇಯಾ?
ಅಳೋಳು.
ಎಂತ?
ಹೆಂಗೆ ಡಾಕ್ಟರ್ ಸಮಾಧಾನ ಮಾಡೋದು?
Low low low.
ಒಳ್ಳೊಳ್ಳೋ.
First ನೀರು.
ಹಾಂ.
ಫಸ್ಟ್ ನೀರು.
ಹಾಂ.
ಆಯ್ತಾ?
ಹಾಂ.
ಸಿಕ್ಕಿನ ಮಾತ್ರೆ.
ನೀವೇ ಕೊಡಿ ಡಾಕ್ಟರ್.
ನೀವೇ ಕುರಿ.
ಏ, ಕೊಡಿ ಡಾಕ್ಟರ್.
ತಿನ್ನಪ್ಪ, ಏನಾಗಲ್ಲ. ಒಲೋಲೋಲೋ. ಮಾತ್ರೆ ತಿಂತಾನೆ ಇಲ್ಲ, ಹೋಗಿ.
ಏ ಡಾಕ್ಟರ್, ತಿನ್ಸಿ ಡಾಕ್ಟರ್.
ತಿಂತಾನೆ ಇಲ್ಲ, ನಾನೇನ್ ಮಾಡಿ?
ಏ ಡಾಕ್ಟರ್, ತಿನ್ಸಿ ಡಾಕ್ಟರ್.
ನಾನೇನ್ ಮಾಡಿ?
ನೀವು ಡಾಕ್ಟ್ರು ತಾನೇ?
ಡಾಕ್ಟರೇ, ನಾವು ಮನೆಗೆ ಹೋಗತ್ತಾರ ಬಿಡ್ವಾ?
<laughs> ಡಾಕ್ಟ್ರೆ, ನೀವು ಮನೆಗೆ ಹೋಗಿ ಬೇರೆ ಆಟ ಆಡ್ತೀರಾ?
ಹ್ಮ್.
ಎಸ್, ಓಕೆ ಡಾಕ್ಟರ್. ಆಗಿದ್ರೆ bye doctor.
Bye.
Take care doctor.
Take care.
Love you doctor.
I love you too.
Love you so much doctor.
I love you so much.
ಉಮ್ಮ doctor.
ಅಮ್ಮ.
<laughs> ಬಾಯ್ ಮಾಡಿಬಿಡಿ.
ಬಾಯ್.